ಮತ್ತು ನಮಗೆ ಎಲ್ಲ ಗೊತ್ತಿರುವಂಥದ್ದಕ್ಕೆ ಪೂರ್ತಿ ಜನ ಬೆಂಬಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಜನ ಪೂರ್ತಿ ಬೆಂಬಲವಾಗಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಇದೆ. ಬಿ ಜೆ ಪಿ ಅಭ್ಯರ್ಥಿಯವರು, ಕಮಲದ ಅಭ್ಯರ್ಥಿ, ಕಮಲದ ಅಭ್ಯರ್ಥಿಯಾಗಿದ್ದಾರೆ. ಬಿ ಜೆ ಪಿ ಅಭ್ಯರ್ಥಿಯಾಗಿ ಪೂರ್ತಿ ಬೆಂಬಲ ಇದೆ. ಅವರು ಡಿ ಕೆ ಬ್ರದರ್ಸ್ಗೆ ಹಣ ಬೆಂಬಲ ಇದೆ. ಇಲ್ಲಿ ಹೋರಾಟ ನಡೀತಾ ಇರೋದು ಹಣಬಲವೋ ಜನಬಲವೋ? ನನಗನ್ಸುತ್ತೆ ಮಂಜುನಾಥ್ ಅವರು ಸಂಪತ್ತಿಗೆ ಸವಾಲು ಹಾಕ್ತಾರೆ, ಗೆಲ್ತಾರೆ. ಇಡೀ ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಒಂದು ಒಳ್ಳೆಯ ಕೆಲಸಗಳು ಇದೆ. ಮತ್ತು ಕಾಂಗ್ರೆಸ್ ಅವರು ಕೂಡ ಇಷ್ಟು ದಿನ ಆದರೂ ಅವ್ರ ಬಗ್ಗೆ ಒಂದು ಮಾತಾಡೋಕ್ಕೂ ಅವರು ಒಂದು ಸಣ್ಣ ತಪ್ಪು ಅವರು ಸಿಕ್ಕಿಲ್ಲ. ಅಂದರೆ ಅಭ್ಯರ್ಥಿ ಗೆಲ್ಲುವಂಥದ್ದು ಅಷ್ಟೇ ಈಸಿ.
ನೀವು ಮತ್ತೆ ಮೈತ್ರಿ, ನಿಮ್ಮ ಮೈತ್ರಿ ಪಕ್ಷವಾಗಿರುವಂತಹ ಜೆ ಡಿ ಎಸ್ ಅವ್ರಿಗೆ ಕಾಂಗ್ರೆಸ್ ಸೋಲಿಸೋದಕ್ಕಿಂತಲೂ ಕೂಡ ಡಿ ಕೆ ಶಿವಕುಮಾರ್ ಹಾಗೂ ಅವ್ರ ಕುಟುಂಬವನ್ನು ಸೋಲಿಸೋದು ಬಹಳಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಂತೆ ಕಾಣಿಸ್ತಾ ಇಲ್ವಾ ಅಂತ?
ಇದು ಪ್ರತಿಷ್ಠೆ ಪ್ರಶ್ನೆ ಬರಲ್ಲ ಇದರಲ್ಲಿ. ಅವರ ದುರಾಡಳಿತ,
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ ಐವತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವರು ಮಾಡಿರುವಂಥ ತಪ್ಪು ಕೆಲಸಗಳು ಅದು ಜನಕ್ಕೆ ಬೇಸರ ಆಗಿದೆ. ಕರ್ನಾಟಕದಲ್ಲಿ ಹತ್ತು ತಿಂಗಳಾಯಿತು ಸರ್ಕಾರ ಬಂದು. ಒಂದು ಕಡೆ ಬರಗಾಲ, ಕಿತ್ತು ತಿನ್ನುವಂಥ ಬರಗಾಲ, ಇನ್ನೊಂದು ಕಡೆ ಎಲ್ಲ ಬೆಲೆ ಏರಿಕೆ, ಸ್ಟ್ಯಾಂಪ್ ಡ್ಯೂಟಿ ಏರಿಕೆ, ರಿಜಿಸ್ಟ್ರೇಷನ್ ಏರಿಕೆ, ಕರೆಂಟ್ ಬಿಲ್ ಏರಿಕೆ, ಹಾಲಿನ ದರ ಏರಿಕೆ, ಎಣ್ಣೆ ದರ ಏರಿಕೆ, ಎಲ್ಲ ಏರಿಕೆ ಏರಿಕೆ ಎಲ್ಲ ಮಾಡಿ ಲೂಟಿ ಹೊಡಿತಾ ಇದ್ದಾರೆ. ಮೀಟ್ರ್ ಹಾಕ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಅವರು. ಕಳೆದ ಹತ್ತು ತಿಂಗಳಿಂದ ಮೀಟ್ರ್ ಹಾಕ್ಬಿಟ್ಟು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಆ ಮೀಟ್ರ್ ಬಡ್ಡಿ ಅಂತಿರಲ್ಲ, ಮೀಟ್ರ್ ಬಡ್ಡಿ ಅಂತ ಹೇಳ್ತಿದ್ರಲ್ಲ ಲಾವ ಲೇವಾದೇವಿ, ಆ ಥರ ಈ ಕಾಂಗ್ರೆಸ್ ಅವರು ಮೀಟ್ರ್ ಹಾಕಿ ಹಣವನ್ನು ವಸೂಲಿ ಮಾಡ್ತಾ ಇರುವಂಥ ಪಾರ್ಟಿಗೆ ಈ ಈ ಬಾರಿ ಲೋಕಸಭೆಯಲ್ಲಿ ಜನ ಸರಿಯಾದಂಥ ಪಾಠವನ್ನು ಕಲಿಸ್ತಾರೆ. ಆ ರೀತಿಯಾದಂಥ ಒಂದು ಜನಾಭಿಪ್ರಾಯ ಇದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ತೀರಿ.